Audio Jungle.
Chikkodi Lok Sabha ಚುನಾವಣೆಯ ಬಹುಜನ್ ಭಾರತ್ ಪಾರ್ಟಿಯ ಅಧಿಕೃತ ಉಮೇದುವಾರರಾದ ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರ ಗುರುತು ಹಡಗು ಇರುತ್ತದೆ. ಇವರು ಈಗ ಪ್ರಚಾರ ಪ್ರಾರಂಭಿಸಿದ್ದಾರೆ. ಮನೆ ಮನೆಗೆ ಹೋಗಿ, ಜನರ ಬಳಿ ಹೋಗಿ ಹಡಗು ಚಿಹ್ನೆಗೆ ತಮ್ಮ ಮತವನ್ನು ನೀಡಬೇಕು ಎಂದು ಮನವಿ ಮಾಡಿಕೊಂಡಿರುತ್ತಾರೆ. ಈ ಇ ವಿ ಮಷಿನ್ನಲ್ಲಿ ಐದು ನಂಬರಕ್ಕೆ ಇವರ ಹೆಸರು ಮತ್ತು ಹಡಗು ಚಿಹ್ನೆ ಇರುತ್ತದೆ. ಆ ಚಿಹ್ನಿನ ಮುಂದೆ ಬಟನ್ ಒತ್ತಿ ನಮಗೆ ಆಶೀರ್ವಾದ ಮಾಡಬೇಕು ಎಂದು ಮನವಿ ಮಾಡಿಕೊಂಡಿರುತ್ತಾರೆ. ಅದೇ ರೀತಿ ಅವರ ಪ್ರಚಾರವು ಈಗ ಭರದಿಂದ ಸಾಗಿದೆ. TEJ PRABHU NEWS, Chikkodi.